ನಮಸ್ಕಾರ ಎಲ್ಲರಿಗೂ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರುಚಿಯಾದ ಮತ್ತು ಮೆತ್ತನೆಯ ಮೆಂತ್ಯ ಪರಾಟ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ತೊಗೊಂಡಂಥ ಸಾಮಗ್ರಿಗಳು ಎರಡು ಬಟ್ಟಲಲ್ಲಿ ಒಂದು ಒಂದು ಪೂರ್ತಿಯಾಗಿ ಮತ್ತು ಇನ್ನೊಂದು ಅರ್ಧ ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಹೆಚ್ಚಾಗಿ ನೀವು ಗೋಧಿ ಹಿಟ್ಟನ್ನು ಬಳಸಿ, ಮೈದಾವನ್ನು ಬಳಸಬೇಡಿ, ಏಕೆಂದರೆ ಗೋಧಿ ಹಿಟ್ಟು ಹೆಲ್ತಿಗೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆಯೇ ಒಂದು ಕಪ್ ಮೆಂತ್ಯವನ್ನು ತೊಗೊಂಡಿದ್ದೀನಿ. ಕ ಕತ್ತರಿಸಿ ಮತ್ತು ತೊಳೆದು ಕತ್ತರಿಸಿ ಇಟ್ಟಂಥ ಮೆಂತ್ಯವನ್ನು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿದಂಥ ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿಗಳನ್ನ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಾನಿಲ್ಲಿ ಜೀರಿಗೆ ಪುಡಿಯನ್ನು ಬಳಸ್ತಾ ಇದ್ದೀನಿ ಮತ್ತು ಗರಂ ಮಸಾಲ, ಸ್ವಲ್ಪ ಅರಿಶಿಣದ ಪುಡಿಯನ್ನು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದಂತ ಇವಾಗ ನಾನು ತೋರಿಸ್ಕೊಡ್ತೀನಿ. ಅದಕ್ಕಾಗಿ ಒಂದು ದೊಡ್ಡ ಬೌಲನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದೊಂದನ್ನಾಗಿ ಸೇರಿಸ್ತಾ ಬರಬೇಕು. ಮೊದಲು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ, ಅದಾದ ನಂತರ ಕಡಲೆ ಹಿಟ್ಟನ್ನು ಸೇರಿಸ್ಕೋಬೇಕು. ಆಮೇಲೆ ತೊಳೆದು ಕಟ್ ಮಾಡಿ ಇಟ್ಕೊಂತ ಮೆಂತ್ಯನ ಸೇರಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ, ಹಸಿ ಮೆಣಸಿನ್ಕಾಯಿಯನ್ನು ಸೇರಿಸ್ಕೊಳ್ಳಿ, ಗರಂ ಮಸಾಲ ಮತ್ತು ಅರಿಶಿನ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಪೌಡರನ್ನ ಚೆನ್ನಾಗಿ ಸೇರಿಸಿಕೊಂಡು ಚೆನ್ನಾಗಿ ಕಲಸಬೇಕು. ಸೊ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಮೆತ್ತಗೆ ಕಲಿಸ್ಕೋಬೇಕು, ಭಾಳ ಗಟ್ಟಿಯಾಗಿ ಕಲಿಸ್ಕೊಳ್ಳೋಕೆ ಹೋಗಬೇಡಿ. ಈ ಹದಕ್ಕೆ ಬಂದರೆ ಸಾಕಾಗತ್ತೆ. ಚಪಾತಿ ಅಂದರೆ ನಾವು ಮಾಮೂಲಿಯಾಗಿ ಚಪಾತಿ ಮಾಡ್ತೀವಲ್ಲ, ಆ ಹದಕ್ಕೆ ಕಲಿಸ್ಕೊಳ್ರಿ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಸೊ ಹತ್ತು ನಿಮಿಷ ಅಥವಾ ಅರ್ಧ ಗಂಟೆಯಷ್ಟು ಮುಚ್ಚಿಡಬೇಕಾಗತ್ತೆ. ಮುಚ್ಚಿಟ್ಟಾಗ ಏನಾಗುತ್ತೆ, ಸಾಫ್ಟಾಗಿ ಚೆನ್ನಾಗಿ ಹದ ಬರುತ್ತೆ ಹಿಟ್ಟಿಗೆ. ಇವಾಗ ನಾನು ಒಂದು ಬೌಲನ್ನು ಮುಚ್ಚಿಡ್ತಾ ಇದ್ದೀನಿ. ಇವಾಗ ಹಿಟ್ಟು ತುಂಬ ಚೆನ್ನಾಗಿ ನೆನೆದಿದೆ, ಸಾಫ್ಟಾಗಿ ಬಂದಿದೆ. ಅದನ್ನು ಈ ಥರ ಚಿಕ್ಕ ಚಿಕ್ಕ ಉಳ್ಳೆಗಳನ್ನಾಗಿ ಮಾಡ್ಕೋಬೇಕು. ನಾನಿಲ್ಲಿ ನಾಲ್ಕು ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ಮಾಡ್ಕೊಂಡಿದ್ದೀನಿ. ಅವನ್ನೆಲ್ಲ ತೆಗೆದಿಟ್ಟು ಒಂದು ಉಳ್ಳೆಯನ್ನು ಮಾತ್ರ ಒಣ ಹಿಟ್ಟು ಹಾಕಿ ಇವಾಗ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಇದನ್ನು ಅಗಲವಾಗಿ ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಇವಾಗ ನಾನು ಲಟ್ಟಿಸ್ಕೊಂಡೇ ಇದ್ದೀನಿ, ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆಯನ್ನು ಚೆನ್ನಾಗಿ ಹಚ್ಚಬೇಕಾಗತ್ತೆ. ಎಣ್ಣೆಯನ್ನು ಹಚ್ಚಿದ ನಂತರ ಹೀಗೆ ಚೌಕಾಕಾರವಾಗಿ ಮಡಚಿಕೋಬೇಕಾಗತ್ತೆ. ಎರಡನ್ನು ಈ ಥರ ಮಡಚಿಕೊಂಡು ಮತ್ತೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕು. ಅದಾದ ನಂತರ ಎರಡು ಮತ್ತೆ ಮಡಚಿಕೊಳ್ಬೇಕಾಗತ್ತೆ. ಇದು ಚೌಕಾಕಾರವಾಗಿ ಬರಬೇಕು. ನಾನಿವತ್ತು ಚೌಕಾಕಾರದ ಮೆಂತ್ಯ ರೋ ಪರೋಟವನ್ನು ಮಾಡಿ ಕಲಿಸ್ತಾ ಇದ್ದೀನಿ.
ಅದನ್ನು ಮಡಚಿಕೊಂಡಾದ ನಂತರ ಮತ್ತೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕು. ಅದು ಚೌಕಾಕಾರ ಬರುವ ಹಾಗೆ ಲಟ್ಟಿಸ್ಕೋಬೇಕಾಗತ್ತೆ. ಇವಾಗ ನೋಡಿರಿ, ನಾನಿಲ್ಲಿ ಚೌಕಾಕಾರವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದೇ ರೀತಿ ಪ್ರತಿಯೊಂದನ್ನು ಮಾಡ್ಕೊತ ಬರಬೇಕು. ಮತ್ತೊಂದು ಉಳ್ಳಿನ ಅಗಲವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆನ ಹಚ್ಚಿ ಮತ್ತೆ ಚೌಕಾಕಾರದಲ್ಲಿ ನಾನು ಮಡಚ್ಕೋತೀನಿ. ಹೀಗೆ ಮಡಚ್ಕೊ ಮಡಚಿಕೊಂಡಾದ ನಂತರ ಮತ್ತೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಕೊಂಡು ಮತ್ತೆ ಇದನ್ನು ಚೌಕಾಕಾರವಾಗಿ ದೊಡ್ಡದಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಇದೇ ರೀತಿ ಒಂದೊಂದು ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಚೌಕಾಕಾರದಲ್ಲಿ ಲಟ್ಟಿಸ್ಕೋಬೋದು, ಅಥವಾ ಅಥವಾ ರೌಂಡಾಗಿ ಕೂಡ ನೀವು ಲಟ್ಟಿಸ್ಕೋಬೇಕು. ನಿಮಗೆ ಯಾವ ಆಕಾರ ಬೇಕೋ ಆ ಥರ ನೀವು ಲಟ್ಟಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಚೌಕಾಕಾರ ಬೇಕಂತ ನಾನು ಚೌಕಾಕಾರದಲ್ಲಿ ನಾನು ಲಟ್ಟಿಸ್ಕೋತಾ ಇದ್ದೀನಿ. ನಾನು ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಪರೋಟಗಳನ್ನು ಚೌಕಾಕಾರದಲ್ಲಿ ಲಟ್ಟಿಸ್ಕೊಂಡಿಟ್ಟಿದ್ದೀನಿ. ಹಾಗೆಯೇ ಒಂದು ತವೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಆ ತವೆಯಲ್ಲಿ ಒಂದೊಂದಾಗಿ ಪರಾಟಗಳನ್ನು ಹಾಕಿಕೊಂಡು ಮೇಲೆ ನಿಮಗಿಷ್ಟವಾದರೆ ಎಣ್ಣೆನ ಹಾಕೋಬೋದು, ಇಲ್ಲಾಂದರೆ ತುಪ್ಪನ ಹಾಕೋಬೋದು. ನಾನಿಲ್ಲಿ ಮನೇಲಿ ತುಪ್ಪ ಖಾಲಿಯಾಗಿರೋದ್ರಿಂದ ನಾನು ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಎಣ್ಣೆಯನ್ನು ಮೇಲೆ ಕೆಳಗೆ ಎರಡು ಕಡೆಗೆ ಚೆನ್ನಾಗಿ ಹಚ್ಚಿ ಬೇಯಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕೆಂಪು ಬಣ್ಣ ಬರೋ ಹಾಗೆ ಎಲ್ಲ ಪರೋಟಗಳನ್ನು ಬೇಯಿಸ್ಕೊಳ್ಳಿ. ನಾನು ಅದೇ ರೀತಿಯಾಗಿ ತವೆಗೆ ಮತ್ತೊಂದು ಪರಾಟವನ್ನು ಹಾಕಿ ನಾನಿವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಬೇದಂಥ ಪರಾಟವನ್ನು ತೆಗೆದು ಮತ್ತೊಂದು ಪರಾಟವನ್ನು ಹಾಕಿದ್ದೀನಿ. ಅದೇ ರೀತಿಯಾಗಿ ಮೇಲೆ ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಮೇಲೆ ಹಚ್ಚುತ್ತಾ ಇದ್ದೀನಿ ಎಣ್ಣೆನ. ಇದನ್ನು ಮತ್ತೆ ಹೊಳಸಿ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಮತ್ತೆ ಇದಕ್ಕೆ ಮೇಲೆ ಎಣ್ಣೆನ ಹಚ್ಚಬೇಕಾಗತ್ತೆ. ಅದೇ ರೀತಿಯಾಗಿ ಎಲ್ಲ ಪರಾಟಗಳನ್ನು ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಈ ಪರೋಟನ ತೆಗೆದಿಟ್ಕೊಂಡಿನಿ. ನೋಡಿ, ಇಲ್ಲಿ ನಾನು ಮಾಡಿದಂಥ ಎಲ್ಲ ಪರೋಟಗಳನ್ನ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಎಷ್ಟು ಸ್ಮೂತಾಗಿ ಮೃದುವಾಗಿ ಬಂದಿದೆ ಅಂತ ನೀವೇ ನೋಡಿ. ಎಷ್ಟು ಚೆನ್ನಾಗಿ ಮಡಚ್ಕೊಳ್ತಾ ಇದೆ ಇದು. ಇದನ್ನು ಸರ್ವ್ ಮಾಡಬೇಕಾದ್ರೆ ನಾವು ಮೊಸರು ಬಾಚಿ ಸ್ವಲ್ಪ ಮಾಡ್ಕೋಬೋದು, ಇಲ್ಲಾಂದರೆ ಪ್ಲೇನ್ ಮೊಸರಲ್ಲಿ ಕೂಡ ತಿನ್ಬೋದು. ಅದರ ಜೊತೆಗೆ ಮಕ್ಕಳು ಇಷ್ಟಪಟ್ಟರೆ ಸಾಸ್ ಜೊತೆ ಕೂಡ ಆಗಿ ಇದನ್ನು ನಾವು ಬಳಸ್ಕೊಳ್ಬೋದು. ನಾ ಇಲ್ಲಿ ಮೊಸರು ಮತ್ತು ಸಾಸನ್ನು ಎರಡನ್ನೂ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಸಾಸ್ ಅಂದರೆ ಇಷ್ಟ, ಅದಕ್ಕೆ ನಾನಿಲ್ಲಿ ಸಾಸನ್ನು ಇಟ್ಟಿದ್ದೀನಿ. ನೀನು ನನ್ನ ಕಾರ್ಯಕ್ರಮನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.